ಗುರುವಂದನೆ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಕುಲದೇವತೆಗೆ ಧನ್ಯವಾದಗಳು. ನಮ್ಮ ನಿಮ್ಮ ಎಲ್ಲ ಪರಿವಾರದವರಿಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಮತ್ತು ನಮ್ಮ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರೆಲ್ಲರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗಲೂ ನಮ್ಮೆಲ್ಲರ ಮೇಲೆ ಹೇಗೆ ಇದೆ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನಿನ್ನೆ ನಾವು ಚೋಕುರೆ ಸಿಂಬಲ್ ಹೇಗೆ ಕೆಲಸ ಮಾಡುತ್ತೆ, ಅದರ ಕಾರ್ಯವೇನು, ಅದರ ಶಕ್ತಿ ಏನು ಅಂತೇಳಿ ನಾವು ತಿಳ್ಕೊಂಡ್ವಿ. ನಾವು ಈ ದಿನ ನಾವು ಎರಡನೇ ಸಿಂಬಲ್ ಆದಂತಹ ಸೇಹಿಕಿ ಸಿಂಬಲ್ ಅನ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ನಾವು ಡ್ರಾ ಮಾಡೋದನ್ನ ನಾನು ನಿಮ್ಗೆ ತೋರ್ಸ್ಕೊಡ್ತೇನೆ, ಹೇಗೆ ನಾವು ಅದನ್ನ ಡ್ರಾ ಮಾಡ್ಬೇಕು ಅಂತ ಹೇಳಿ. ಸ್ಕ್ರೀನ್ ಕಾಣಿಸ್ತಾ ಇದೆ ಅಲ್ವಾ ನಿಮ್ಗೆ? ನೀವೆಲ್ಲರೂ ಕೂಡ ಆಗ್ಲೇ ಬರ್ದು ಅದನ್ನ ಪ್ರಾಕ್ಟೀಸ್ ಮಾಡಿರ್ತೀರಾ ಅಂತ ಅನ್ಕೊಳ್ತೇನೆ. ಈ ಸೇಹಿಕಿ ಸಿಂಬಲ್ ಅನ್ನ ಸೇ ಹಿ ಕಿ ಮೊದಲನೇದಾಗಿ ಏನ್ ಮಾಡ್ಬೇಕು ನಾವು ಅಂತ ಹೇಳಿದ್ರೆ, ಒಂದು ತ್ರಿಭುಜವನ್ನ ನಾವು ಈ ರೀತಿಯಾಗಿ ಬರ್ಕೊಳ್ಬೇಕು. ಇದಾದ ನಂತರ ಎರಡನೇ ಗೆರೆಯನ್ನ ನಾವು ತಗೋಬೇಕು. ಇಲ್ಲಿಂದ ಇಲ್ಲಿಗೆ ನಾವು ಜಾಯಿನ್ ಮಾಡ್ಕೊಳ್ಬೇಕು. ಇದು ಒಂದು ತ್ರಿಭುಜ ಆಗುತ್ತೆ. ಇದಾದ ನಂತರ ಮೇಲ್ಗಡೆಯಿಂದ ಒಂದು ತ್ರಿಭುಜ. ನಿಮ್ಗೆಲ್ಲ ಇದು ಗೊತ್ತಿರುತ್ತೆ, ಈಸಿಯಾಗಿ ಈ ರೀತಿ ನಾವು ಬರ್ಕೊಳ್ಬೇಕು. ಇದನ್ನ ನಾವು ಸೇ ಹಿ ಕಿ ಅಂತೇಳಿ ನಾವು ಕರಿತೀವಿ. ಮತ್ತೊಂದ್ಸಲ ನಾನು ಡ್ರಾ ಮಾಡ್ತೇನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ರೀತಿಯಾಗಿ ನಾವು ಡ್ರಾ ಮಾಡ್ಬೇಕು. ಇದು ಬೋರಿ ಆಗಿದೆ. ನೀವು ಅದನ್ನ ಸರಿಯಾಗಿ ರೆಡಿ ಮಾಡ್ಕೊಳ್ಳಿ. ಇದನ್ನ ನಾವು ಸೇಹಿಕಿ ಅಂತೇಳಿ ನಾವು ಕರಿತೀವಿ. ಈಗ ಇದನ್ನ ನಾವು ಕೈಯಲ್ಲಿ ಬರೆಯೋದು ಹೇಗೆ ಅಂತ ನಮ್ಗೆ ಪೆನ್ನಲ್ಲಿ ಹೇಗೆ ಬರೆಯೋದು ಅಂತ ಗೊತ್ತಾಗಿದೆ. ಈಗ ನಾವು ಕೈಯಲ್ಲಿ ಬರೆಯೋಣ. ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಲ್ವಾ? ಈಗ ನಾವು ಕೈಯಲ್ಲಿ ಬರೆಯೋಣ. ಎರಡು ಬೆರಳ ಎರಡು ಬೆರಳಲ್ಲಾದ್ರೂ ಬರಿಬಹುದು, ಐದು ಬೆರಳಲ್ಲಾದ್ರೂ ಬರಿಬಹುದು, ಪೂರ್ತಿ ಹಸ್ತದಲ್ಲಾದ್ರೂ ಕೂಡ ನಾವು ಬರಿಬಹುದು. ಹೌದು, ಈಗ ಸೇಹಿಕಿ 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 ಈ ರೀತಿಯಾಗಿ ನಾವು ಡ್ರಾ ಮಾಡ್ಕೊಳ್ಬೇಕಾಗತ್ತೆ. ಇದಾದ ನಂತರ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಮೂರನೇ ಕಣ್ಣಿನಲ್ಲಿ ನಾವು ಬರಿಬೇಕು. ಕಣ್ಣನ್ನ ಮುಚ್ಕೊಳ್ಳಿ. ಕಣ್ಣನ್ನ ಮುಚ್ಕೊಂಡು ನಾವು ಮೂರು ಸಲಕ್ಕಿಂತ ಹೆಚ್ಚು ಬಾರಿ ಎಷ್ಟು ಸಲ ಬೇಕಾದ್ರೂ ನಾವು ಆ ಹೆಸರನ್ನ ಹೇಳ್ಬಹುದು. ನಾವು ಮೂರು ಬಾರಿಗಿಂತ ನಾವು ಕಡಿಮೆ ಸಲ ಅದನ್ನ ಹೇಳ್ಬಾರ್ದು. ಸೇಹಿಕಿ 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 ಅಂತೇಳಿ ನಾವು ಬರಿಬೇಕಾಗತ್ತೆ. ಇದನ್ನ ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ number two symbol, number two symbol ಅಂತೇಳಿ ನಾವು ಕರಿತೀವಿ. ಎರಡನೇ ಸಿಂಬಲ್ ಅಂತಾನೂ ಕೂಡ ಇದನ್ನ ಕರೀತಾರೆ. ಮೊದಲನೇ ಸಿಂಬಲ್ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ಪವರ್ ಸಿಂಬಲ್ ಅಂತ. ಇದು ಎರಡನೇ ಸಿಂಬಲ್ ಅಂತೇಳಿ ನಾವು ಕರಿತೀವಿ. ಈ ಸಿಂಬಲಿನ ಕೆಲಸ ಏನು, ಇದರ ಕಾರ್ಯ ಏನು ಅಂತ ಹೇಳಿದ್ರೆ, ಇದರ ಕೆಲಸ ಏನು ಅಂತ ಹೇಳಿದ್ರೆ ಎಲ್ಲಾ ಕಡೆನೂ ಕೂಡ ಸಮತೋಲನವನ್ನ ತಗೊಂಡ್ ಬರುವಂತದ್ದು, ಬ್ಯಾಲೆನ್ಸ್. ಎಲ್ಲಿ ಯಾವುದೇ ವಸ್ತುಗಳಾಗಿರ್ಬೋದು, ಥಿಂಗ್ಸ್ಗಳಾಗಿರ್ಬಹುದು, ಸಜೀವ ನಿರ್ಜೀವ ಎಲ್ಲೇ ಆಗಿದ್ರು ಕೂಡ ಇದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಬ್ಯಾಲೆನ್ಸ್, ಸಮತೋಲನವನ್ನ ತಂದ್ಕೊಡುತ್ತೆ ನಮ್ಗೆ. ಸಮತೋಲವನ್ನ ಎಲ್ಲಾ ಕಡೆನೂ ಕೂಡ ನಮ್ಗೆ ಬ್ಯಾಲೆನ್ಸ್ ಅನ್ನ ಮಾಡ್ಕೊಡುವಂತ ಒಂದು ಸಿಂಬಲ್ ಆಗಿರುತ್ತೆ. ಏನೆಲ್ಲ ಬ್ಯಾಲೆನ್ಸ್ ಮಾಡಬಹುದು ಹೇಳಿ? ನಮ್ಮ ಭಾವನೆಗಳಾಗಿರ್ಬೋದು, ಆಲೋಚನೆಗಳಾಗಿರ್ಬೋದು, ವಿಚಾರಗಳಾಗಿರ್ಬಹುದು, ನಮ್ಮ ಶರೀರದಲ್ಲಿರುವಂತಹ ಎಲ್ಲ ಎಲ್ಲ ಪಾರ್ಟ್ಸ್ಗಳಾಗಿರ್ಬಹುದು, ಎಲ್ಲ ಏನಾಗಿರುತ್ತೆ, ಯಾವುದೇ ರೀತಿಯಂತ ಸಮಸ್ಯೆಗಳು ಬರ್ಬೇಕು ಅಂದ್ರೆ ಕಾರಣ ಏನು? ಅಲ್ಲಿ ಅಸಮತೋಲನ ಆಗಿರುತ್ತೆ, ಏರುಪೇರಾಗಿರುತ್ತೆ.
ಹೌದಲ್ವಾ? ಎಲ್ಲಿ ಒಂದು ಸಮ ಬ್ಯಾಲೆನ್ಸ್ ಸಮತೋಲನದಲ್ಲಿದ್ರೆ ಏನಾಗುತ್ತೆ, ಯಾವುದೇ ರೀತಿಯಾದಂತ ನಮಗೆ ಸಮಸ್ಯೆಗಳು ಬರೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅಲ್ಲಿ ಏನಾಗಿದೆ, ಇಂಬ್ಯಾಲೆನ್ಸ್, ಅಸಮತೋಲನ ಆಗಿರೋದ್ರಿಂದ ನಮ್ಗೆ ಪ್ರಾಬ್ಲಮ್ಸ್ಗಳು ಬರ್ತಾ ಇರುತ್ತೆ. ಯಾವುದೇ ಸಮಸ್ಯೆಗಳಾಗಿರ್ಬೋದು ಅದನ್ನ ಬ್ಯಾಲೆನ್ಸ್ಗೆ ತಂದ್ಕೊಡುತ್ತೆ ಈ ಒಂದು ಸೇಹಿಕಿ ದಿವ್ಯ ಸಿಂಬಲ್. ಅಷ್ಟು ಪವರ್ಫುಲ್ ಆಗಿರುವಂತಹ ಎರಡು ಎರಡನೇ ಸಿಂಬಲ್ ಕೂಡ ಇದು. ಇದನ್ನ ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ ಶಿವ ಮತ್ತೆ ಪಾರ್ವತಿಯ ಸಿಂಬಲ್ ಅಂತ ಹೇಳ್ಬೋದು. ತ್ರಿಭುಜ ಶಿವ ಆದ್ರೆ ತ್ರಿಭುಜ ಶಕ್ತಿ, ಶಿವ ಮತ್ತೆ ಶಕ್ತಿ ಎರಡು ಶಕ್ತಿಗಳ ಒಂದು ದಿವ್ಯ ಒಂದು ಅಪರೂಪವಾಗಿರುವಂತ ನಮ್ಗೆ ತೇಜಸ್ಸನ್ನ ನಮ್ಗೆ ತಂದ್ಕೊಡುತ್ತೆ. ಅದೇ ರೀತಿ ಆತ್ಮ ಮತ್ತೆ ಪರಮಾತ್ಮ ಆ ಎರಡನ್ನೂ ಕೂಡ ಸೇರಿಸುವಂತ ಸಿಂಬಲ್ ಕೂಡ ಇದಾಗಿರುತ್ತೆ. ಅಷ್ಟು ದಿವ್ಯವಾದಂತಹ, ಅಷ್ಟು ಪವಿತ್ರವಾದಂತ ಸಿಂಬಲ್ ಆಗಿರುವಂತದ್ದು. ಹಾಗೇನೆ ಪೃಥ್ವಿ ಮತ್ತೆ ಆಕಾಶ ಆ ಎರಡನ್ನೂ ಕೂಡ ಇದು ನಮ್ಗೆ ಸಮ್ಮಿಲನ ಮಾಡುವಂತಹ ಒಂದು ಸಿಂಬಲ್ ಆಗಿರುವಂತದ್ದು. ಅಷ್ಟು ತುಂಬಾ ದಿವ್ಯಮಯವಾಗಿರುವಂತಹ ಸಿಂಬಲ್. ಇದನ್ನ ನಾವು ಬರೆದಾಗ ಈ ದಿವ್ಯ ಸಿಂಬಲ್, ಸೇಕಿ ದಿವ್ಯ ಸಿಂಬಲ್, ಏ ಪರಮಾತ್ಮ ಸಿಂಬಲ್, ನೀವು ಉಪಸ್ಥಿತರಾಗಿರಿ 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 ಅಂತ ಹೇಳಿದಾಗ ಅಲ್ಲಿ ಯಾವ ಬಣ್ಣದಿಂದ ನಾವು ನೋಡ್ಬೇಕು ಅಂತ ಹೇಳಿದ್ರೆ, ಈ ತರ ತಗೊಂಡು ಈ ತರ ನಮ್ಮ ಕೈಗಳಲ್ಲಿ ಬರ್ದು ನಾವು ಈ ತರ ಆಶೀರ್ವಾದ ಹೀಲಿಂಗ್ ಅನ್ನ ಮಾಡ್ತಾ ಬಂತು ಅಂತ ಹೇಳಿದಾಗ ಪಿಂಕ್ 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 ಬಣ್ಣದಲ್ಲಿ, ಗುಲಾಬಿ ಬಣ್ಣದಲ್ಲಿ ಶರೀರದ ಎಲ್ಲ ಕಡೆಯೂ ಕೂಡ ಈಗ ನಮ್ಮ ತಲೆಯ ಮೇಲೆ ನಾವು ಅದನ್ನ ಬರೆದಾಗ ನಮ್ಮ ಸಹಸ್ರಾರ ಚಕ್ರದಲ್ಲಿ ನಾವು ಆ ಸಿಂಬಲ್ ಅನ್ನ ಬರಿತೀವಿ. ಆ ಸಿಂಬಲ್ ಅನ್ನ ಬರೆದ ತಕ್ಷಣ ಆ ಒಂದು ಸಿಂಬಲ್ ಬೆಳಕು ನಮ್ಮ ನಾಲ್ಕು ದಿಕ್ಕುಗಳಲ್ಲಿ ಕೂಡ ಗುಲಾಬಿ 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 ಬಣ್ಣದ ಬಣ್ಣವು ಸರಿ ಶರೀರದ ಎಲ್ಲಾ ಭಾಗಗಳಲ್ಲಿ ಕೂಡ ಅದು ಆವರಿಸ್ಕೊಂಡಿರುತ್ತೆ. ಆಲೋಚನೆಗಳನ್ನಾಗಿ, ಭಾವನೆಗಳಾಗಿರ್ಬೋದು, ವಿಚಾರಗಳು ಎಲ್ಲವನ್ನು ಕೂಡ ಅದು ಸಮತೋಲನದಲ್ಲಿ ನಮ್ಗೆ ತಂದ್ಕೊಡುತ್ತೆ. ನಮ್ಗೆ ಅತ್ಯಂತ ತೇಜೋಮಯವಾದಂತಹ ಸಿಂಬಲ್ ಆಗಿರುತ್ತೆ. ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ ನಿಮಗೆ? ಈ ಎರಡು ಸಿಂಬಲ್ಗಳನ್ನ ನಾವು ಯಾವಾಗ್ಲಾದ್ರೂ ಯೂಸ್ ಮಾಡ್ತೀವಿ. ಅರ್ಥ ಆಗಿದೆ ಅಲ್ವಾ? ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ?
ಸರಿ, ಹಾಗಾದ್ರೆ ನಾವು ಹೀಲಿಂಗ್ ಅನ್ನ ಮಾಡ್ಬೇಕಾದ್ರೆ ನಾವು ಹೀಲಿಂಗ್ ಅನ್ನ ಮಾಡ್ಬೇಕಾದ್ರೆ ನಾವು ಯಾವ ರೀತಿ ಫಾರ್ಮುಲಾವನ್ನ ಯೂಸ್ ಮಾಡ್ಬೇಕು ಅಂತ ಹೇಳ್ತು ಅಂತ ಹೇಳಿದ್ರೆ, ಮೊದಲನೇದಾಗಿ ನಾವು one two one one plus two plus one ಅಂತ ಹೇಳಿ ನಾವು ಸಿಂಬಲ್ ಅನ್ನ ನಾವು ಯೂಸ್ ಮಾಡ್ಕೊಳ್ತೀವಿ. One plus two plus one ಅಂತ ಹೇಳಿ. ಒನ್ ಅಂತಂದ್ರೆ ಏನು? ಚೌಕಡೆ ಸಿಂಬಲ್ ಅನ್ನ ನಾವು ಬರಬೇಕು ಯಾವಾಗ ನಾವು ಹೀಲಿಂಗ್ ಅನ್ನ ಮಾಡ್ಬೇಕಾದ್ರೆ. ಸೆಕೆಂಡ್ ಒನ್ ಯಾವುದು? ಟೂ. ನಂಬರ್ ಟೂ ಸಿಂಬಲ್ ಅಂದ್ರೆ ಏನು? ಸೇ ಹಿ ಕಿ. ಸೇಹಿಕಿಯನ್ನ ನಾವು ಡ್ರಾ ಮಾಡ್ಬೇಕಾಗತ್ತೆ. ಅದಾದ ನಂತರ ಮತ್ತೆ ಒನ್ ಅಂತಂದ್ರೆ ಏನು? ಚೌಕುರೆಯನ್ನ ಸಿಂಬಲ್ ಅನ್ನ ಬರೆದು ನಾವು ಲಾಕ್ ಅನ್ನ ಮಾಡ್ಬೇಕಾಗತ್ತೆ. Number one first one two one one plus two plus one. One ಅಂದ್ರೆ ಏನು? ಕ್ಲೀನ್. ಚೌಕುರಿಯನ್ನ ಬರಿತೀವಿ, ಎಲ್ಲ ನಾವು ಕ್ಲೀನ್ ಮಾಡ್ತೀವಿ. ಸೈಕಿಯನ್ನ ಡ್ರಾ ಮಾಡ್ತೀವಿ. ನಂಬರ್ ಟು ಬ್ಯಾಲೆನ್ಸಿಂಗ್ ಮಾಡ್ತೀವಿ, ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗುತ್ತೆ, ಸಮತೋಲನದಲ್ಲಿ ಇರುತ್ತೆ. ಅದಾದ್ಮೇಲೆ ಚೌಕುರಿಯನ್ನ ಬರಿತೀವಿ. ನಂಬರ್ ಟೂ. ನಂಬರ್ ಒನ್ ಅನ್ನ ಬರಿತೀವಿ, ಲಾಕ್ ಮಾಡ್ತೀವಿ, ಪ್ರೊಟೆಕ್ಷನ್ ಮಾಡ್ಕೊಳ್ತೀವಿ, ಸುರಕ್ಷತೆಯನ್ನಾಗಿ ನಾವು ಲಾಕ್ ಮಾಡ್ಕೊಳ್ತೀವಿ. ಇದ್ರ ಫಾರ್ಮುಲಾ ಏನು ಅಂತ ಹೇಳಿದ್ರೆ one plus two plus one. ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ ನಿಮ್ಗೆ? ಸರಿ, ಈಗ ನೋಡಿ, ನಾನು ನಿಮ್ಗೆ ಒಂದು ಟೆಕ್ನಿಕ್ ಅನ್ನು ಇವಾಗ ನಾನು ನಿಮ್ಗೆ ಕಲ್ಸ್ಕೊಡ್ತೇನೆ. ಈಗ ನೋಡಿ, ನೀವು ನಾನು ನಿಮ್ಮ ಕಣ್ಣನ್ನು ಮುಚ್ಚಬೇಕು. ನೀವು ಕಣ್ಣನ್ನ ಮುಚ್ಚಿ ನಿಮ್ಗೆ ಯಾವ ಬಣ್ಣ ಕಾಣಿಸ್ತಾ ಇದೆ ಅಂತ ನನಗೆ ನೀವು ಹೇಳ್ಬೇಕು. ಮೈಕ್ ಓಪನ್ ಮಾಡ್ಕೊಳ್ಳಿ, ನೀವು ಕಣ್ಣನ್ನ ಮುಚ್ಚಿ. ಇವಾಗ ಚರ್ಮ ಚಕ್ಷುವನ್ನ ನೀವು ಇವಾಗ ಮುಚ್ಚಿದೀರಾ. ಮುಚ್ಚಿದ ತಕ್ಷಣ ನೀವು ನೋಡ್ತಾ ಇರ್ತೀರಾ, ಕೆಲವರಿಗೆ ಕೆಂಪು ಬಣ್ಣ ಕಾಣಿಸುತ್ತೆ, ಕೆಲವರಿಗೆ ಕಪ್ಪು ಬಣ್ಣ ಕಾಣಿಸ್ತಾ ಇದೆ, ಕೆಲವರಿಗೆ ಬೇರೆ ಬೇರೆ ಬಣ್ಣಗಳು ಕಾಣಿಸ್ತಾ ಇದೆ. ನಿಮ್ಗೆ ಯಾವ ಬಣ್ಣ ಕಾಣಿಸ್ತಾ ಇದೆ? ಈಗ ಕಣ್ಣನ್ನ ತೆರೀರಿ. ಈಗ ಹೇಳಿ, ನಿಮ್ಗೆ ಯಾವ ಬಣ್ಣ ಕಾಣಿಸ್ತಾ ಇದೆ? ಯಾವ ಬಣ್ಣ ಕಾಣಿಸ್ತಾ ಇದೆ ನಿಮ್ಗೆ? ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆ. ಹೇಗೆ ಕಾಣಿಸ್ಲಿಕ್ಕೆ ಸಾಧ್ಯ ಆಯ್ತು? ನಾವು ಕಣ್ಣನ್ನು ಮುಚ್ಚಿದೀವಲ್ವಾ?
ಇದನ್ನ ಮುಚ್ಚಿದ ಮೇಲೆ ಹೇಗೆ ಕಾಣಿಸೋದಕ್ಕೆ ಸಾಧ್ಯ ಆಗುತ್ತೆ? ಅದನ್ನ ಹೇಳೋದು ನಮ್ಮ ಮೂರನೇ ಕಣ್ಣು, ಅಂತರಂಗದ ಕಣ್ಣು ಅಂತ ಹೇಳಿ ಕರಿತೀವಿ ನಾವು. ಅಂತರಂಗದ ಕಣ್ಣಿಗೆ ಎಲ್ಲವೂ ಕೂಡ ತಿಳಿಯುತ್ತೆ, ಎಲ್ಲವೂ ಕೂಡ ಅರ್ಥ ಆಗುತ್ತೆ. ಆ ಮೂರನೇ ಕಣ್ಣು ನಮಗೆ ಓಪನ್ ಆಗ್ಬೇಕು. ಬರೀ ಶಿವನಿಗೆ ಮಾತ್ರ ಮೂರನೇ ಕಣ್ಣಿಲ್ಲ, ನಮಗೂ ಕೂಡ ಪರಮಾತ್ಮ ತನ್ನ ಸ್ವರೂಪದಲ್ಲಿರುವಂತಹ ತನ್ನ ಸೃಷ್ಟಿಯನ್ನೇ ನಮಗೂ ಕೂಡ ಕೊಟ್ಟು ಕಳ್ಸಿದಾನೆ. ನಮಗೂ ಕೂಡ ಮೂರನೇ ಕಣ್ಣಿದೆ, ಆದ್ರೆ ನಾವು ಅದನ್ನ ಯೂಸ್ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಗೆ ಏನಾಗ್ತಾ ಇದೆ, ನಮ್ಗೆ ಮೂರನೇ ಕಣ್ಣಿನ ಜ್ಞಾನ ನಮ್ಗೆ ಅರಿವಿಗೆ ಗೊತ್ತಾಗ್ತಾ ಇಲ್ಲ.
ನಾವು ಯಾವುದೇ ಹೀಲಿಂಗ್ ಅನ್ನ ಮಾಡ್ಬೇಕಾದ್ರೂ ಕೂಡ ನಾವು ಕಣ್ಣನ್ನು ಮುಚ್ಚಿ ಮೂರನೇ ಕಣ್ಣಿಂದ ನಾವು ಹೀಲಿಂಗ್ ಅನ್ನ ನಾವು ಮಾಡ್ತಾ ಬರ್ಬೇಕಾಗುತ್ತೆ.
ಆಗ ನಮ್ಗೆ ನೀವು ಹೀಲಿಂಗ್ ಮಾಡ್ತಾ ಇದ್ರೆ ನಿಮ್ಗೆ ಪ್ರತಿಯೊಂದು ಕೂಡ ಗೊತ್ತಾಗ್ತಾ ಬರುತ್ತೆ. ದಿವ್ಯ
ದೃಷ್ಟಿ ಅಂತ ಹೇಳ್ತೀವಿ ನಾವು ಇದನ್ನ. ಮುಂದೆ ಏನಾಗುತ್ತೆ, ಏನ್ ನಡೀತಾ ಇದೆ, ನೀವು ಅದನ್ನ ಫೀಲ್ ಮಾಡ್ತಾ ಇದ್ರೆ, ಫೀಲಿಂಗ್ ಮಾಡಿದ್ರೆ, ನಿಮ್ಗೆ ಪ್ರಾಕ್ಟಿಕಲ್ ಆಗಿ ನೀವು ಅಭ್ಯಾಸ ಮಾಡಿದಾಗ ನಿಮ್ಗೆಲ್ಲವೂ ಕೂಡ ಕಪ್ಪು ಕಪ್ಪು ಬಣ್ಣ, ವೈಟ್ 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 ಕಲರ್, ಅದೆಲ್ಲ ಹೀಲಿಂಗ್ ಆಗ್ತಿರೋದು ಎಲ್ಲವೂ ಕೂಡ ನಮ್ಮ ಕಣ್ಣಿಗೆ ಕಾಣಿಸ್ತಾ ಬರುತ್ತೆ. ಈ ಮೂರನೇ ಕಣ್ಣು, ಆ ಒಂದು ಶಕ್ತಿ ನಮ್ಗೆ ಜಾಸ್ತಿ ಆಗ್ಬೇಕು ಅಂತ ಹೇಳಿದ್ರೆ ಮೇನ್ ಏನು ಅಂತ ಹೇಳಿ ನಾವು ಧ್ಯಾನವನ್ನ ನಾವು ಮಾಡ್ಬೇಕು.
ಎರಡನೇದು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮ
ನಮ್ಮ ಮನೆಯಲ್ಲಿ ಜ್ಯೋತಿ ಇರುತ್ತಲ್ಲ, ನಾವು ದೀಪವನ್ನ ಹಚ್ತೀವಿ. ದೀಪವನ್ನು ಹಚ್ಚಿದಾಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಐದು ನಿಮಿಷ ತನಕ ನಿಧಾನವಾಗಿ ಆ ಜ್ಯೋತಿಯನ್ನು ನಾವು ಒಂದೇ ದೃಷ್ಟಿಯಿಟ್ಟು ನಾವು ನೋಡ್ತಾ ಬರ್ಬೇಕು. ಎರಡು ನಿಮಿಷ, ಮೂರು ನಿಮಿಷ,
ಎಷ್ಟು ಸಮಯ ಆಗುತ್ತೋ ಅಷ್ಟು ಸಮಯವನ್ನ ನಾವು ಆ ಒಂದು ಜ್ಯೋತಿಯನ್ನ ನಾವು ಪ್ರತಿದಿನ ನಾವು ಗಮನಿಸ್ತಾ ಬರ್ಬೇಕು. ಆಗ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮೂರನೇ ಕಣ್ಣು ನಮ್ಗೆ ಆಕ್ಟಿವ್ ಆಗ್ತಾ ಬರುತ್ತೆ. ಆಕ್ಟಿವ್ ಆಗ್ತಾ ಬಂದಾಗ ನಿಮಗೆ ಎಲ್ಲವೂ ಕೂಡ ನಿಮಗೆ ಅರಿವಿಗೆ ಬರುತ್ತೆ. ಇಲ್ಲ ಕೆಲವೊಮ್ಮೆ ನಮ್ಗೆ ಜ್ಯೋತಿ ನೋಡಕ್ಕಾಗಲ್ಲ ಅಂತ ಹೇಳಿದ್ರೆ ಕ್ಯಾಂಡಲ್
ರೆಗ್ಯುಲರ್ ಆಗಿ ಪೂಜೆ ಮಾಡೇ ಮಾಡ್ತೀವಿ.
ಇಲ್ಲ ಅಂತ ಹೇಳಿದ್ರೆ ಆ ಕ್ಯಾಂಡಲ್ ಅನ್ನ ಇಟ್ಕೊಂಡು ಆ ಕ್ಯಾಂಡಲ್ ಅಲ್ಲಿ ಆ ದೀಪವನ್ನ ನೀವು ನೋಡ್ತಾ ಬರಬಹುದು. ಈಗ ಕೇಳಿಸ್ತಾ ಇದೀಯಾ? ನಮ್ಮ ಮೂರನೇ ಕಣ್ಣು ಈಗ ಕೇಳಿಸ್ತಾ ಇದೀಯಾ? ನಮ್ಮ ಮೂರನೇ ಕಣ್ಣನ್ನ ನಾವು ಆಕ್ಟಿವ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ ಆ ಜ್ಯೋತಿಯನ್ನ ನಾವು ನೋಡ್ತಾ ಬರ್ಬೇಕು ಪ್ರತಿದಿನ. ನಿಮ್ಗೆ ಎಷ್ಟು ಸಮಯ ಸಿಗುತ್ತೋ, ತುಂಬಾ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ಅದು ತಾನಾಗಿ ತಾನೇ ಆಕ್ಟಿವ್ ಆಗ್ತಾ ಇರುತ್ತೆ. ಫೋರ್ಸ್ಫುಲ್ಲಿ ಆಗಿ ನಾವು ಅದನ್ನ ಆಕ್ಟಿವ್ ಮಾಡಬಾರ್ದು.
ಸರಳವಾಗಿ
ಎರಡು ನಿಮಿಷ ಮೂರು ನಿಮಿಷ ನೀವು ಆ ಜ್ಯೋತಿಯನ್ನು ನೀವು ನೋಡ್ತಾ ಬಂತು ತಾನೇ ತಾನಾಗಿ ಮೂಲೆಗಳನ್ನು ಗಟ್ಟಿ ಮಾಡುತ್ತೆ. ಇನ್ನೊಂದು ಏನು ಅಂತ ಹೇಳಿದ್ರೆ, ಈ ಒಂದು ನಂಬರ್ ಈಗ ನಾವು ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ
ಇರುತ್ತೆ, ಬ್ಲಾಕ್ ಎನರ್ಜಿಗಳಿರುತ್ತೆ. ಅದನ್ನ ನಾವು ಹೇಗೆ ನಾವು ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಈ ಚೌಕರಿ ಸಿಂಬಲ್ ಅನ್ನ ನಾವು ಎಲ್ಲಾ ಮೂಲೆಗಳಲ್ಲೂ ಕೂಡ ನಾವು ಸ್ಥಾಪನೆಯನ್ನ ಮಾಡ್ಬೇಕು, ಡ್ರಾ ಮಾಡ್ಬೇಕು. ಮತ್ತೆ ನಾವು ಮನೆಯನ್ನ ಒರೆಸ್ಬೇಕಾದ್ರೆ, ಕ್ಲೀನ್ ಮಾಡ್ಬೇಕಾದ್ರೆ ಈ ಸಮುದ್ರದ ಉಪ್ಪು ಬರುತ್ತಲ್ಲ, ಆ ಸಮುದ್ರದ ಉಪ್ಪನ್ನ ಮನೆ ಒರೆಸುವಂತ ನೀರಿಗೆ ನಾವು ಇಷ್ಟೇ ಇಷ್ಟು ಒಂದು ಚಿಟಿಕೆ, ಒಂದು ಚಿಟಿಕೆಯಷ್ಟು ಹಾಕಿ ಅದನ್ನ ನಾವು ಮನೆಯನ್ನ ನಾವು ಕ್ಲೀನ್ ಮಾಡ್ತಾ ಬರ್ಬೇಕು. ನಮ್ಮ ಮನೆಯಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ಕ್ಲೀನ್ ಆಗ್ತಾ ಬರುತ್ತೆ. ಎರಡನೇದು, ಈಗ ನಾವು ಹೊರಗಡೆ ಹೋಗ್ತಾ ಇರ್ತೀವಿ, ಪಾರ್ಟಿಗೆ ಹೋಗ್ತಾ ಇರ್ತೀವಿ, ಫಂಕ್ಷನ್ಗೆ ಹೋಗ್ತಾ ಇರ್ತೀವಿ, ಮಾರ್ಕೆಟ್ಗೆ ಹೋಗ್ತೀವಿ, ನಮ್ಮ ಆಫೀಸ್ ಕೆಲ್ಸಗಳಿರುತ್ತೆ, ಹೊರಗಡೆ ಎಲ್ಲ ಸುತ್ತಾಡ್ತಾ ಇರ್ತೀವಿ. ಆಗ ಎನರ್ಜಿ, ಎಲ್ಲರ ಎನರ್ಜಿನೂ ಕೂಡ ಒಂದೇ ತರ ಇರುತ್ತಾ? ಸಾಧ್ಯ ಇಲ್ಲ. ಒಬ್ಬೊಬ್ಬರದು ಒಂದೊಂದು ರೀತಿಯಾದಂತ ಎನರ್ಜಿಗಳು ಇರುತ್ತೆ. ನಮ್ಮ ಎನರ್ಜಿಯನ್ನ ನಾವು ನಮ್ಮಲ್ಲಿರುವಂತ ನಕಾರಾತ್ಮಕ ಶಕ್ತಿಯನ್ನು ನಾವು ಕ್ಲೀನ್ ಮಾಡ್ಕೊಳ್ಬೇಕು ಅಂದ್ರೆ ನಾವು ಸ್ನಾನ ಮಾಡುವಂತ ನೀರಿಗೆ ಆಗ್ಲೂ ಕೂಡ ಒಂದು ಚಿಟಿಕೆ ಸಮುದ್ರದ ಉಪ್ಪನ್ನ ಹಾಕಿ ನಾವು, ಸಮುದ್ರದ ನೀರ್ ಸಿಕ್ಕಿದ್ರೆ ಒಳ್ಳೇದು, ಅಥವಾ ಅದಿಲ್ಲ ಅಂತ ಹೇಳಿದ್ರೆ ಈ ಕಲ್ಲುಪ್ಪು ಬರುತ್ತಲ್ಲ, ಆ ಕಲ್ಲುಪ್ಪನ್ನ ಹಾಕಿ ನಾವು ಸ್ನಾನ ಮಾಡುವಂತ ನೀರಿಗೆ ಹಾಕಿ ನಾವು ಸ್ನಾನ ಮಾಡ್ತಾ ಬರುವಂತದ್ದು. ನನ್ನ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಹೋಗ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡಿ ನಾವು ಸ್ನಾನ ಮಾಡ್ತಾ ಬಂತು ಅಂತ ಹೇಳಿದ್ರೆ ಎಲ್ಲವೂ ಕೂಡ ಕ್ಲೀನ್ ಆಗ್ತಾ ಬರುತ್ತೆ. ಮತ್ತೆ ಇನ್ನೊಂದು, ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಯಾಕೆ ಬಂದಿರುತ್ತೆ ಅಂತ ಹೇಳಿದ್ರೆ, ನಮ್ಗೆ ಬೇಡದೆ ಇರುವಂತ ಎಲ್ಲಾ ವಸ್ತುಗಳನ್ನ ನಾವು ತುಂಬ್ಕೊಂಡು ಇಟ್ಕೊಂಡಿರ್ತೀವಿ. ಇನ್ನು ಮುಂದೆ ನೀವೇನ್ ಮಾಡಿ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಯಾವುದು ನಮ್ಗೆ ಯೂಸ್ ಮಾಡಲ್ಲ, ತುಂಬಾ ವರ್ಷಗಳಿಂದ ಅದು ಯಾವ್ದು ಹಾಗೆ ಇದೆಯೋ ಮೊದಲು ಅವುಗಳೆಲ್ಲವನ್ನು ಕೂಡ ನಾವು ಕ್ಲೀನ್ ಮಾಡ್ತಾ ಬರ್ಬೇಕು. ನಿಧಾನವಾಗಿ ಒಂದೊಂದಾಗಿ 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 ಮನೆಯಲ್ಲಿರುವಂತ ಎಲ್ಲ ಬೇಡದೆ ಇರುವಂತ ಥಿಂಗ್ಸ್ ಗಳಾಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಮುರಿದೋಗಿರಾಗಿರ್ಬೋದು, ಹಳೆ ಥಿಂಗ್ಸ್ ಗಳಾಗಿರ್ಬೋದು, ಯಾವುದು ಕೂಡ ಮನೆಯಲ್ಲಿ ನೀವು ಇಟ್ಕೋಬೇಡಿ. ನಿಧಾನವಾಗಿ ನಿಧಾನವಾಗಿ ಎಲ್ಲವನ್ನು ಕೂಡ ನೀವು ಹೊರಗಡೆ ತೆಗೆದು ಬಿಸಾಕ್ತಾ ಬನ್ನಿ. ಆಗ ನೀವು ನೀವೇ ಗಮನಿಸ್ತೀರಾ ಎಷ್ಟು ನಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ರೇಷನ್ ಬರ್ತಾ ಇದೆ ಅಂತ ಹೇಳಿ. ಮತ್ತೆ ಗಂಧದ ಕಡ್ಡಿಯನ್ನ ಹಚ್ಚಿ, ಲೋಬಾನ್ ಹಚ್ಚಿ, ಕರ್ಪೂರ ಹಚ್ಚಿ, ಧೂಪವನ್ನ ಹಾಕ್ತಾ ಬನ್ನಿ. ಮನೆಯಲ್ಲಿ ತಾನಾಗಿ ತಾನೇ ಪಾಸಿಟಿವ್ ವೈಬ್ರೇಷನ್ಸ್ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಹೆಣ್ಣು ಮಕ್ಳು ಅಥವಾ ಕಾಸ್ಟ್ಲಿ ಸೀರೆಗಳನ್ನ ತಗೊಳ್ತಾರೆ, ಆದ್ರೆ ಅದನ್ನ ವಾಶ್ ಮಾಡೋಕ್ಕಾಗಲ್ಲ. ಮದ್ವೆಗಳಿಗೆ ಹೋಗ್ತೀವಿ, ಫಂಕ್ಷನ್ಗೆ ಹೋಗ್ತೀವಿ, ಬೇರೆ ಪಾರ್ಟಿಗಳಿಗೆ ಹೋಗ್ತೀವಿ, ಹಾಕೊಂಡ್ ಬಂದು ನಾವ್ ಅದನ್ನ ಏನ್ ಮಾಡ್ತೀವಿ, ವಾಶ್ ಮಾಡಲ್ಲ. ಈ ಸಿಲ್ಕ್ ಸ್ಯಾರಿಗಳೆಲ್ಲಾನು ಕೂಡ ಅದನ್ನ ಹಾಗೆ ಒಣಗಾಕಿ ಅದ್ ತಗೊಂಡ್ ಬಂದು ಹಾಗೆ ನಾವು ಬೀರುನಲ್ಲಿ ಇಟ್ಬಿಡ್ತೀವಿ. ಅಂದ್ರೆ ಹೊರಗಡೆ ಹೋದಂತ ನಕಾರಾತ್ಮಕ ಶಕ್ತಿಗಳನ್ನ ತಗೊಂಡ್ ಬಂದು ನಾವು ಡೈರೆಕ್ಟ್ ಆಗಿ ನಮ್ಮ ಬೀರು ಒಳಗಡೆ ನಾವು ಕೂಡ್ಸಿಟ್ಕೊಂಡ್ವಿ. ಅದು ಎಷ್ಟ್ ಎಂತ ಕಾಸ್ಟ್ಲಿ ಆಗಿರ್ಲಿ, ನೀರಿಗೆ ಹಾಕಿ ಅದನ್ನ ಒಣಗಿಸಿ ನಾವು ಒಳಗಡೆ ಇಟ್ಕೋಬೇಕಾಗತ್ತೆ. ಕೆಲವೊಮ್ಮೆ ಆಗದಿಲ್ಲ ಅಂತ ಹೇಳಿದಾಗ ಸಣ್ಣ ಬೌಲ್ಗೆ ಕಲ್ಲುಪ್ಪನ್ನ ಹಾಕಿ ಆ ನೀರನ್ನ ನಾವು ಚಿಮುಕಿಸ್ಬೇಕು. ಬಟ್ಟೆಗಳ ಮೇಲೆ ನೋಡ್ಕೊಂಡು ನಾವು ಅದನ್ನ ಚಿಮುಕಿಸಿ ಅದನ್ನ ಒಣಗಿಸಿ ನಾವು ಮನೆ ಒಳಗಡೆ ಅದನ್ನ ಬೀರು ಒಳಗಡೆ ನಾವು ಇಟ್ಕೋಬೇಕಾಗತ್ತೆ. ಈ ರೀತಿಯಾಗಿ ನಾವು ನಮ್ಮ ನಮ್ಮ ಸುತ್ತಮುತ್ತ ಇರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ನಾವು ಕ್ಲೀನ್ ಮಾಡ್ಕೊಳ್ತಾ ಬರ್ಬೇಕಾಗತ್ತೆ. ಇದು ಅರ್ಥ ಆಗಿದೆ ಅಲ್ವಾ ನಿಮಗೆ? ಅರ್ಥ ಆಗಿದೆ ಅಲ್ವಾ? ನಮ್ಮ ಆಹಾರ ಪದ್ಧತಿಗಳ ಮೇಲೂ ಕೂಡ ನಾವು ಗಮನವನ್ನ ಕೊಡ್ಬೇಕು. ನಮ್ಮ ನಕಾರಾತ್ಮಕ ಶಕ್ತಿಗಳು ಕೂಡ ನಮ್ಮ ಆಹಾರಗಳಲ್ಲೂ ಕೂಡ ಬರ್ತಾ ಇರುತ್ತೆ. ನಾವು ತಿನ್ನುವಂತ ಆಹಾರ ಹೇಗಿದೆ ಈಗ ನೋಡಿ, ನಾವು ಎಷ್ಟು ತಿಂತಾ ಇದೀವಿ ಅಂದ್ರೆ ಮುಂಚೆ ಊಟಕ್ಕೆ ತುಂಬಾ ಕಷ್ಟ ಇತ್ತು, ಆದ್ರೆ ಇವತ್ತು ಹೇಗಿದೆ ಹೇಳಿ? ಬೇಕಾದವೆಲ್ಲವೂ ಕೂಡ ನಮ್ಗೆ ಸಿಗ್ತಾ ಇದೆ. ಬೆಳಿಗ್ಗೆ ತಿಂಡಿ, ಊಟ, ಪಾರ್ಟಿ, ಕಾಫಿ, ಟೀ, ಬಿಸ್ಕೆಟ್ಸ್ ಅಂತೆ, ಮತ್ತೆ ಎಲ್ಲ ಬೇಕರಿ ಐಟಮ್ಸ್ಗಳು, ಮತ್ತೆ ಪಾರ್ಟಿ, ಮದುವೆ, ಎಷ್ಟೊಂದು ಫಂಕ್ಷನ್ಸ್ಗಳು, ಎಲ್ಲೋದ್ರೂ ಕೂಡ ಊಟ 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 ಕೊಡ್ತಾ ಇದೀವಿ ನಾವು. ಎಂಟು ಗಂಟೆ ರಾತ್ರಿ, ಒಂಬತ್ತು ಗಂಟೆ ರಾತ್ರಿ ಆದ್ರೂ, ಹತ್ತು ಗಂಟೆ ರಾತ್ರಿ ಆದ್ರೂ ಕೂಡ ನಾವು ತಿಂತಾನೇ ಇರ್ತಾ ಇದೀವಿ. ನಾವು ಒಂದು ಮಿಕ್ಸಿಗೆ ನಾವು ಅದು ರುಬ್ತಾನೇ ಇದ್ರೆ ಹೇಗಾಗತ್ತೆ ಹೇಳಿ? ಬೆಳಿಗ್ಗೆಯಿಂದ ಸಂಜೆವರೆಗೂ ಅದನ್ನ ಕೆಲ್ಸನ ಮಾಡ್ತಾನೆ ಇರು, ಮಾಡ್ ರುಬ್ತಾನೆ ಇರು, ರುಬ್ತಾನೆ ಇರು, ರುಬ್ತಾನೆ ಇರು ಅಂತ ಹೇಳಿದ್ರೆ ಮಿಕ್ಸಿ ತರ ಅಲ್ವಾ ನಮ್ಮ ಸ್ಟಮಕ್ಕು.
ಆ ಅದು ರುಬ್ಬಿ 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 ಏನಾಗ್ತಾ ಇದೆ ಅದ್ರ ಕೆಲ್ಸ? ಅದ್ರ ಕೆಲಸ ತೀವ್ರತೆ ಕಡಿಮೆ ಆಗ್ತಾ ಇದೆ. ಹತ್ತು ಗಂಟೆಗೆ ನಾವು ಊಟ ಮಾಡಿದ್ರೆ ನಾವು ತಗೊಳ್ಳುವಂತ ಆಹಾರ ಡೈಜೆಷನ್ ಆಗೋದಕ್ಕೆ minimum four to six hours seven hours ಬೇಕು ಡೈಜೆಷನ್ ಆಗೋದಿಕ್ಕೆ. ಹತ್ತು ಗಂಟೆಗೆ ಊಟ ಮಾಡ್ತೀವಿ, ಊಟ ಮಾಡಿದ ತಕ್ಷಣ ಮಲ್ಕೊಳ್ತೀವಿ. ನೀವು ಮಲ್ಕೊಂಡಿದ್ದೀರಾ, ಆದ್ರೆ ನಮ್ಮ ಹೊಟ್ಟೆಗೆ ರೆಸ್ಟ್ ಸಿಗ್ತಾ ಇದೆಯಾ? ಎಲ್ಲಾ ಬಾಡಿನಲ್ಲಿರುವಂತಹ ಹಾರ್ಟ್ ಎಲ್ಲವೂ ಕೂಡ ತಕ್ಕ ಮಟ್ಟಿಗೆ ರೆಸ್ಟ್ ಅನ್ನ ಮಾಡ್ಕೊಂಡು ಮಾಡ್ತಾ ಇದೆ. ಹಾರ್ಟ್ ಒಂದು ಬಿಡಿ, ಅದು ಯಾವಾಗ್ಲೂ ಕೂಡ ವರ್ಕ್ ಮಾಡ್ತಾ ಇರುತ್ತೆ, ಅದು ನಾನ್ ಸ್ಟಾಪ್ ಅದು. ಇನ್ನು ಉಳಿದಂತ ಪಾರ್ಟ್ಸ್ ಗಳೆಲ್ಲ ಏನ್ ಮಾಡ್ತಾ ಇರುತ್ತೆ? ರೆಸ್ಟ್ ಮಾಡ್ತಾ ಇರುತ್ತೆ. ಬಟ್ ನಮ್ ಸ್ಟಮಕ್ ರೆಸ್ಟ್ ಮಾಡ್ತಾ ಇದೆಯಾ? ಅದು ರುಬ್ತಾನೆ ಇದೆ, ರುಬ್ತಾನೆ ಇದೆ, ರುಬ್ತಾನೆ ಇದೆ ಅಂತ ಹೇಳಿದ್ರೆ ಕ್ಲೀನಿಂಗ್ ಮಾಡ್ಕೊಳ್ಳೋದು ಯಾವಾಗ? ಅದಕ್ಕೆ ನಮ್ಗೆ ಕಾಯಿಲೆಗಳು ಇವತ್ತು ಕಾಯಿಲೆಗಳ ಸರಮಾಲೆಗಳು ನಮ್ಗೆ ಬರ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ ನಮ್ಮ ಪದ್ಧತಿ. ನಮ್ಮ ಹಿಂದಿನ ಕಾಲದಲ್ಲಿ ನೋಡಿ, ಅಜ್ಜಿ ಅವ್ರು ಇರ್ಬೋದು, ನಮ್ ತಾತ, ನಮ್ ಮುತ್ತಾತ ಅವ್ರೆಲ್ಲಾರುನು ಸಂಜೆ ಊಟ ಮಾಡಿ ಒಂಬತ್ ಗಂಟೆ ಒಳಗಡೆ ಎಲ್ಲರೂ ಮಲ್ಕೊಳ್ತಾ ಇದ್ರು. ಆರೂವರೆ ಏಳು ಗಂಟೆಗೆ ಊಟ ಮಾಡ್ಬಿಡ್ತಾ ಇದ್ರು ಎಲ್ಲಾರು. ಅವ್ರಿಗೆ ನೋಡಿ ನಾಲೆಡ್ಜ್ ಇಲ್ಲ ಅಂತ ಹೇಳ್ತೀವಿ, ಬಟ್ ಅವ್ರಿಗೆ ತಿಳಿದಿರೋಷ್ಟು ನಾಲೆಡ್ಜು ನಮ್ಗೆ ಯಾರಿಗೂ ಕೂಡ ತಿಳಿದಿಲ್ಲ. ನಾವು ಆರು ಗಂಟೆ ಅಥವಾ ಮಿನಿಮಮ್ ಏಳು ಗಂಟೆ ಒಳಗಡೆ ನಾವು ಊಟ ಮಾಡ್ಕೊಳ್ತು ಅಂದ್ರೆ ಏಳರಿಂದ ಎಂಟು, ಒಂಬತ್ತು, ಹತ್ತು, ಮೂರ್ ಅವರ್ ನಾವು ನಮ್ಮ ಸ್ಟಮಕ್ಗೆ ನಾವು ಟೈಮ್ ಕೊಟ್ವಿ. ಅದಕ್ಕೆ ರಾತ್ರಿ ಹೊತ್ತು ಏನು ಅಂತ ಹೇಳಿದ್ರೆ ತುಂಬಾ ಸಾಲಿಡ್ ಊಟನ ನಾವು ಮಾಡಬಾರ್ದು, ಗಟ್ಟಿ ಗಟ್ಟಿ ಪದಾರ್ಥ ಆಗಿರುವಂತ ಊಟನ ನಾವು ಮಾಡಬಾರ್ದು. ಯಾಕಂದ್ರೆ ಅದು ಡೈಜೆಷನ್ ಆಗೋದಿಕ್ಕೆ ಜಾಸ್ತಿ ಸಮಯವನ್ನ ತಗೊಳುತ್ತೆ. ಅದಕ್ಕೆ ರಾತ್ರಿ ಮಲಗುವಾಗ ನಾವು ರಾತ್ರಿ ಸಮಯದಲ್ಲಿ ತುಂಬಾ ಅಂದ್ರೆ ಸೆಮಿ ಲಿಕ್ವಿಡ್, ತುಂಬಾ ಗಟ್ಟಿನೂ ಇರಬಾರ್ದು, ತುಂಬಾ ತೆಳುನೂ ಇರಬಾರ್ದು, ಸೆಮಿ ಲಿಕ್ವಿಡ್ ಆಗಿರುವಂತ ಊಟಗಳನ್ನ ನಾವು ತಗೋಬೇಕಾಗತ್ತೆ. ಮತ್ತೆ ತಾಜಾ ಹಣ್ಣುಗಳನ್ನ, ಹಸಿ ತರಕಾರಿಗಳನ್ನ ನಾವು ಹೆಚ್ಚು ಸೇವನೆ ಮಾಡ್ತಾ ಬಂತು ಅಂತ ಹೇಳಿದಾಗ ನಮ್ಮಲ್ಲಿ ಏನಾಗುತ್ತೆ ಅಂತೇಳಿ ನಮ್ಗೆ ಧ್ಯಾನ ಮಾಡೋದಿಕ್ಕಾಗಿರ್ಬೋದು, ಬಾಡಿ ಸಪೋರ್ಟ್ ಮಾಡುತ್ತೆ, ನಮ್ಮ ಕ್ಲೀನ್ ಕ್ಲೀನಿಂಗ್ ಆಗತ್ತೆ, ಮತ್ತೆ ಅಬ್ಸಾರ್ಪ್ಷನ್ ನಮ್ಮ ಬಾಡಿಗೆ ತುಂಬಾ ಚೆನ್ನಾಗಾಗತ್ತೆ. ನಿಮ್ ನಿಮ್ಗೆ ಅರಿವಿಗೆ ಬರ್ತಾ ಇದೆ. ಮಸಾಲೆಗಳು, ಸ್ಪೈಸಿ ಐಟಮ್ಸ್ಗಳು, ಫ್ರೈಡ್ ಫುಡ್ಗಳು ಇವೆಲ್ಲವೂ ಕೂಡ ನಮ್ಮ ಶರೀರವನ್ನ ಹಾಳ್ ಮಾಡ್ತಾ ಇದೆ. ಹಾಗಾಗಿ ಆದಷ್ಟು ನೀವೆಲ್ಲರೂ ಕೂಡ ಬೇಗ, ಆದಷ್ಟು ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಊಟ ಮಾಡಿ, ಅದು ಡೈಜೆಷನ್ ಆದ್ಮೇಲೆ ನಾವು ಮಲಗ್ತು ಅಂತ ಹೇಳಿದ್ರೆ ನಮ್ಮ ಬಾಡಿ ತುಂಬ ಮಾರ್ನಿಂಗ್ ನಾವು ಹತ್ತು ಗಂಟೆಗೆ ನಾವು ಒಂಬತ್ತುವರೆಗೆ ತಿಂತೀವಿ ಅಂದ್ರೆ ಗ್ಯಾಪ್ ಎಷ್ಟು ಬಂತು ಹೇಳಿ? ಮಿನಿಮಮ್ ಹೇಳ್ತಾರೆ ಸಿಕ್ಸ್ಟೀನ್ ಅವರ್ಸ್ ನಾವು ಗ್ಯಾಪ್ ಅನ್ನ ಕೊಡ್ಬೇಕು ಊಟಕ್ಕೆ.
ಗ್ಯಾಪ್ ಕೊಟ್ಟಾಗ ಏನಾಗುತ್ತೆ ಗೊತ್ತಾ, ಕೋಲನ್ ಕ್ಲೀನ್ ಆಗುತ್ತೆ ಬರುತ್ತೆ. ಹಾಗಾಗಿ ಅದು ಒಂದು ಅಭ್ಯಾಸವನ್ನ ಮಾಡ್ಕೊಳ್ತಾ ಬನ್ನಿ. ಆದಷ್ಟು ಹಸಿ ತರಕಾರಿ, ಹಸಿ ಸಲಾಡ್ಸ್ಗಳು, ಫ್ರೂಟ್ಸ್ಗಳನ್ನ ನಾವು ತಿನ್ ಸೇವನೆ ಮಾಡ್ಕೊಳ್ತಾ ಬರೋಣ. ಮತ್ತೆ ನಾನ್ ವೆಜ್ ಅನ್ನ ತಿನ್ಬೇಡಿ. ಈಗ ತಿಂತಾ ಇದ್ದೀರಾ ಅಂತ ಹೇಳಿದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ತಾ ಬನ್ನಿ, ನಿಮಗೆ ಬಿಟ್ಟಿದ್ದು ಅದು. ಆದ್ರೆ ನಾವು ಧ್ಯಾನವನ್ನ ಮಾಡ್ಬೇಕು, ನಮ್ಮ ಮೂರನೇ ಕಣ್ಣು ಆಕ್ಟಿವೇಶನ್ ಆಗ್ಬೇಕು, ಅರಿವಿಗೆ ನಮ್ಗೆ ಬರ್ಬೇಕು, ನಮ್ಮ ಜೀವನದ ಗುರು ನಾನೇ ಆಗ್ಬೇಕು. ಇನ್ನೆಷ್ಟು ದಿನ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಕ್ ಸಾಧ್ಯ ಅಲ್ವಾ? ನಮ್ಮ ಸಮಸ್ಯೆಗಳಿಗೆ ನಾನೇ ಪರಿಹಾರಗಳನ್ನ ಕಂಡುಕೋಬೇಕು ಅನ್ನೋದು, ಅದ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಈ ಎಲ್ಲ ಸಣ್ಣ ಪುಟ್ಟ ಬದಲಾವಣೆಗಳನ್ನ ನಾವು ಮಾಡ್ಕೊಳ್ತಾ ಬರ್ಬೇಕಾಗತ್ತೆ. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ನಾವು ಮೌನವಾಗಿರ್ಬೇಕು. ತುಂಬಾ ಮಾತು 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 ಮಾತು. ನಮ್ಮ ಎನರ್ಜಿ ಎಲ್ಲ ಎಲ್ಲಿ ಹೋಗ್ತಾ ಇದೆ ಅಂದ್ರೆ ನಮ್ಮ ಮಾತಿನ ಕಡೆಗೆ ಹೋಗ್ತಾ ಇದೆ. ಎಲ್ಲವೂ ಕೂಡ ಮಾತೆ ತಗೊಂಡ್ಬಿಡ್ತಾ ಇದೆ. ಹಾಗಾದ್ರೆ ಬೇರೆ ಪಾರ್ಟ್ಸ್ ಗಳಿಗೆಲ್ಲ ಎಲ್ಲಿ ಕೊಡೋದು ಎನರ್ಜಿ? ಆದಷ್ಟು ಸ್ವಲ್ಪ ಆ ಮೌನವಾಗಿರೋದನ್ನ ನಾವು ಪ್ರಾಕ್ಟೀಸ್ ಮಾಡ್ತಾ ಬರ್ಬೇಕಾಗತ್ತೆ. ಬಲವಂತವಾಗಿ ಬರಲ್ಲ ಅದು. ನೀವು ಧ್ಯಾನವನ್ನ ಮಾಡ್ತಾ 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 ನಿಮ್ಮ ಮೈಂಡ್ ಅಲ್ಲಿರುವಂತ ಎಲ್ಲ ಚಾಟರಿಂಗ್ಗಳ, ಆ ಗಜಿಬಿಜಿ ಗಜಿಬಿಜಿ ಅಂತ ಕಿತ್ತಾಟ, ಆ ಮಾತು ಇದೆಯಲ್ಲ, ಪಿಸು ಮಾತುಗಳು, ಆ ಎಲ್ಲವೂ ಕೂಡ ಕಡಿಮೆ ಆಗ್ತಾ ಬರುತ್ತೆ ನಿಮಗೆ. ಹೋಗ್ತಾ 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 ನೀವು ಅಟೆಂಡ್ ಮಾಡ್ತಾ ಬರ್ತೀರಲ್ಲ, ಧ್ಯಾನವನ್ನ ಮಾಡ್ತಾ ನೀವೇ ಹೇಳ್ತೀರ ನನಗೆ, ನಾನು ಎಷ್ಟು ಶಾಂತವಾಗಿದ್ದೀನಿ ಇವಾಗ, ಎಷ್ಟು ಮೌನವಾಗಿದ್ದೀನಿ ನಾನು ಅಂತ ಹೇಳಿ. ಮತ್ತೆ ಹಾಗೆ ಉಪವಾಸವನ್ನ ಮಾಡೋಣ ನಾವು. ತಿಂಗಳಿಗೆ ಒಂದ್ಸಲ ಎರಡು ಸಲ ಆದ್ರೂ ಕೂಡ ಉಪವಾಸವನ್ನ ಮಾಡ್ತು ಅಂತ ಹೇಳಿದ್ರೆ ನಮ್ಮ ಬಾಡಿಗೆ ರೆಸ್ಟ್ ಕೊಡ್ತೀವಿ. ಹಾಗೆ ಎಲ್ಲ ದೇಹ ಎಲ್ಲವೂ ಕೂಡ ಶುದ್ಧೀಕರಣ ಆಗುತ್ತೆ. ನೋಡಿ, ನಮ್ಮ ಹಿಂದಿನ ಕಾಲದಲ್ಲಿ ಏಕಾದಶಿ ಬಂತು ಅಂತ ಹೇಳಿದ್ರೆ ಉಪವಾಸ ಇರ್ತಾ ಇದ್ರು. ತಿಂಗಳಿಗೊಮ್ಮೆ ದೇವರ ಹೆಸರನ್ನ ಹೇಳ್ಕೊಂಡು ಉಪವಾಸ ಇರ್ತಾ ಇದ್ರು. ಹಣ್ಣು ತರಕಾರಿಗಳನ್ನ ತಿಂತಾ ಇದ್ರು. ಎಷ್ಟು ನೋಡಿ, ನಮ್ಮ ಕಲ್ಚರ್ ಒಳಗಡೆನೆ ಎಲ್ಲವನ್ನು ತುಂಬ ಕಳ್ಸಿ ಕಳ್ಸಿ ಕೊಟ್ಬಿಟ್ಟಿದ್ದಾರೆ. ಬಟ್ ನಮ್ಗಳಿಗೆ ಅದು ಅರಿವಿಲ್ಲ, ಈ ತರ ಆಗ್ಬಿಟ್ಟಿದೀವಿ. ಈಗ ನಾವು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ತು ಅಂತ ಹೇಳಿದ್ರೆ ನಮ್ಮೆಲ್ಲವೂ ಕೂಡ ಪರಿವರ್ತನೆ ಆಗುತ್ತೆ. ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ ನಿಮ್ಗೆ? ಸರಿ, ಹಾಗಾದ್ರೆ ನಾಳೆ ನಾವು ಸೆಲ್ಫ್ ಹೀಲಿಂಗ್ ಅನ್ನ ಪ್ರಾಕ್ಟಿಕಲ್ ಆಗಿ ನಾವು ಹೀಲಿಂಗ್ ಅನ್ನ ಮಾಡೋದು ಹೇಗೆ ಅಂತೇಳಿ ನಾವು ನಾಳೆ ಅಭ್ಯಾಸ ಮಾಡ್ಕೊಳ್ಳೋಣ. ಅದಾದ ನಂತರ ನಾಳೆ ಶಕ್ತಿಪಾತ್ ಇರುತ್ತೆ.